ಹಾಗಾದ್ರೆ ಅತ್ಯಾಚಾರ ಮಾಡ್ತಾನೆ
ಮಾತಾಡ ಮಾತಾಡಕ್ ಹೋಗ್ಬೇಡಿ. ನಾ ಅವ್ರು ಕೂಡ ಮಾತಾಡ್ತಾ ಇದ್ದೀನಿ, ಮತ್ತೆ ಮಾತಾಡಕ್ ಹೋಗ್ಬೇಡಿ.
ಅಲ್ಲಲ್ಲ ಅಲ್ಲಲ್ಲ,
ಹೋರಾಟ ಯಾವುದೇ ಹೋರಾಟ ಇರಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ನಾವೀಗ ಹೋರಾಟ ಮಾಡೋದು ಎಲ್ಲಿದ್ದು? ನಾವು ಹೋರಾಟ ಮಾಡ್ತೇವೆ, ನೀವು ಅರೆಸ್ಟ್ ಮಾಡುದು, ಕೇಸ್ ಹಾಕುದು ಅದನ್ನು ಮಾಡಿ.
ಅದು
ಮಟನ್ ಈ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮ್ಗೆ ಫಂಡಮೆಂಟಲ್ ರೈಟ್ ಇಲ್ವಾ?
ಅದನ್ನ ತಾವು ಮಾಡುವಂತಿಲ್ಲ.
ಅದ ಅವರು ಹಾಗೆ ಆರ್ಡರ್ ಮಾಡ್ಲಿಕ್ಕೆ ಯಾರು ಯಾರು ಪರ್ಮಿಷನ್ ಕೊಟ್ಟದ್ದು? ಆದ್ರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ, ನೀವು
ಇದೆ ಅದು ಸುಪ್ರೀಂ ಕೋರ್ಟ್ ಏನಾರು ಆದೇಶ ತರಿಸಿ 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 ಇಲ್ಲ ಇಲ್ಲ ನೋಡಿ ನೋಡಿ ನಾನು ಇಲ್ಲಿ ಕೇಳಿ ನೋಡಿ, ನಿಮ್ಮ ನಿಮ್ಮ ಇದನ್ನ ನೀವು ನಿಮ್ಮ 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 ಫಂಡಮೆಂಟಲ್ ರೈಟ್ ಇದ್ರೆ ಕೋರ್ಟ್ ಆದೇಶವನ್ನು ನಾನು ಪಾಲನೆ ಮಾಡಬೇಕಾಗುತ್ತೆ.
ತರಿಸ್ತೇನೆ ಬೇಕಾದ್ರೆ ಈಗ ತರಿಸ್ತೇನೆ. ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ? ಹಾಗಾದ್ರೆ ಅಲ್ಲಿ ಅತ್ಯಾಚಾರ ನಡೆದಿದೆ, ಕಲ್ಕತ್ತಾದಲ್ಲಿ ಅತ್ಯಾಚಾರ ನಡೆದಿದೆ, ಆ ಅದು ನಮ್ಮ ಫಂಡಮೆಂಟಲ್ ರೈಟ್. ಸೌಜನ್ಯ ಅದು ಮಾಡಿ ಸರ್, ಅದು ಮಾಡಿ ನೀವು ನೀವು ಮಾಡಿ.
ನಾನು ಕೋರ್ಟ್ ಆದೇಶ ಪಾಲನೆ ಮಾಡಬೇಕಾಗುತ್ತೆ. ಹಾ, ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೇನೆ. ಹಾ, ಸೌಜನ್ಯ ಆಗಲಿ ಮತ್ತಾದ್ರೂ ಸರಿಯಾಗಿ ಓದಿದ್ದೀರಾ?
ಸೌಜನ್ಯನ ಪರವಾಗಿ ಇಲ್ಲಿ ಹೋರಾಟ ನಡೆಯೋದಲ್ಲ,
ಇವ್ರು ಬಂದಿದೆ ಎಲ್ಲಿ? ಸಂದೀಪ್ ಎಲ್ಲಿ? ಸಂದೀಪ್ ಬಾ, ನಿಮಗೆ ತೋರಿಸಿದೇನಲ್ಲ, ಹೇಳಿದ್ರಲ್ಲ ಏನಿದೆ ಅವ್ರು ಕೇಳಿ.
ಅದ್ರಲ್ಲಿ ಏನಿದೆ?
ನಾನು ಹೇಳಿದ್ರೆ ಯಾಕಂತಂದ್ರೆ ನಿಮಗೆ ಇದಾಗುತ್ತೆ, ಪೊಲೀಸರು ಸರಿಯಾಗಿ ಹೇಳ್ತಾ ಇಲ್ಲ ಅಂತ ಹೇಳಿ.
ಅಲ್ಲಲ್ಲ,
ಅವರು ಓದಿದ್ದಾರೆ, ಅವ್ರ ಮುಂದೆ ನಾನು ಎರಡು ಸರಿ ಓದಿ ಹೇಳಿದ್ದೇನೆ.
ನಾನ್ ನನ್ನ ಲಾಯರಿಗೆ ಕೇಳಿದ್ದೇನೆ, ನಿಮ್ಗೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ಇದಿಲ್ಲ, ಮಾಡುವ ಮಾತಾಡ್ಲಿಕ್ಕೆ ಇಲ್ಲ.
ಸೌಜನ್ಯ ಯಾವುದೇ ಅಲ್ಲಿ ಓದಿದ್ದಾರೆ ಅವ್ರು ಕೇಳಿ, ನೀವು ಚೆನ್ನಾಗಿ ಹೇಳಿ. ಯಾಕಂತಂದ್ರೆ ನಾನು ಮಾನ್ಯ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಆಗಲಿಕ್ಕೆ ಬಿಡುವುದಿಲ್ಲ, ಅದೇ ನನ್ನ ಕೆಲಸ.
ಹೌದು ಸರ್, ಈಗ ಅದು ಇರುವುದು ಸೌಜನ್ಯನ ಇದಕ್ಕೆ ಇರುವಂತದ್ದು
ಹಾ, ನೀವು ಬೇಕಾದ್ರೆ ವೆಕೆಟ್ ಮಾಡಿಸ್ಕೊಂಡ್ ಬನ್ನಿ. ಹಾಗೆ ಇದನ್ನ ಇಲ್ಲ, ಈಗ ನೋಡಿ, ಈಗ ಪ್ರೆಸೆಂಟ್ ಹೋರಾಟ ಯಾವುದೇ ಹೋರಾಟ ಇರಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ಅಲ್ಲ, ಅದು ಇದು ಸೌಜನ್ಯನ ಹೋರಾಟ ಅಲ್ಲ.
ಈಗ ಕೋರ್ಟ್ ಆದೇಶ ಇದೆ, ಹೈಕೋರ್ಟದ್ದು, ಮಾನ್ಯ ಹೈಕೋರ್ಟ್ ಆದೇಶ ಇದೆ.
ಅರೆ ಯಾರು ಹೇಳಿದ್ದು? ಯಾವ ಕೋರ್ಟು? ಹೇಗೆ? ಸಾಧ್ಯವಿಲ್ಲ ಸರ್, ಬೇರೆ ಕೇಸಿಗೆ ಇಲ್ಲ.
ಮಾನ್ಯ ನ್ಯಾಯ ಮಾನ್ಯ ಬೇರೆ ಕೇಸ್ ಆಗಲಿ
ನಾವೀಗ ಹೋರಾಟ ಮಾಡೋದು ಎಲ್ಲಿದ್ದು? ಕಲ್ಕತ್ತಾದ ಕೇಸಿಗೆ ಹೋರಾಟ ಮಾಡ್ತಾ ಇರೋದು ನಾವು.
ಬೇಡ ಬೇಡ, ತಾವು ಏನು ಯಾವುದು ಇದನ್ನು ಮಾಡೋದು ಬೇಡ. ನಾನು ಹೇಳುವುದು ತಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೇನೆ.
ಅಲ್ಲ, ನಾವು ಹೋರಾಟ ಮಾಡ್ತೇವೆ, ನೀವು ಅರೆಸ್ಟ್ ಮಾಡುದು, ಕೇಸ್ ಹಾಕುದು ಅದನ್ನು ಮಾಡಿ, ಅದು ಮಾಡ್ಬೇಕು ನಾವು.
ಅದು ಅದು ಸರಿಯಾಗುದಿಲ್ಲ. ಮತ್ತೆ ನಾನು ನಾನು ಇಲ್ಲ, ನೀವು ಅದನ್ನು ಮಾಡ್ಬೇಕು.
ಯಾಕಂತ ಹೇಳಿದ್ರೆ ನಾವು ಕೋರ್ಟಲ್ಲಿ ಪ್ರತಿಪಾದನೆ ಮಾಡ್ಬೇಕಾದ್ರೆ ಇದು ಬೇಕು ನಮ್ಗೆ, ಇದು ಬೇಕು.
ನಾನು ನಮ್ಮ ತಮಗೆ ತಮಗೆ ಈಗ ಆರ್ಡರ್ ಕಾಪಿ ಸಿಕ್ಕಿದೆ, ತಮಗೆ ಮಾನ್ಯ ನ್ಯಾಯಾಲಯದ ಆರ್ಡರ್ ಕಾಪಿ ಸಿಕ್ಕಿದೆ.
ಆರ್ಡರ್ ಕಾಪಿ ಸಿಕ್ಕಿದೆ, ಏನ್ ಸಿಕ್ಕಿದೆ?
ಅದು ಏನ್ ಸಿಕ್ಕಿದೆ ಅದನ್ನು ಓದಿ ಮತ್ತೆ ಮತ್ತೇನು ಹೇಳಿದೆ ಮತ್ತೇನ್ ಹೇಳಿದೆ ಅದರಲ್ಲಿ ಮತ್ತೇನ್ ಹೇಳಿದೆ ಏನ್ ಹೇಳಿದೆ ನೀನ್ ಹೇಳಪ್ಪ, ನಾನು ಓದಿಸಿದ್ದೇನಲ್ಲ.
ಏನ್ ಸಿಕ್ಕಿದೆ? ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಅಂತ ಹೇಳಿ ನಾವು ಸೌಜನ್ಯನ ಬಗ್ಗೆ ಮಾತಾಡೋದಲ್ಲ ಇದು. ಏನ್ ಹೇಳಿದೆ?
ಅಂಥದ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ.
ಯಾವುದು ಸೌಜನ್ಯ? ಅದು
ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನ ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು, ಅದು ಸರ್ವ ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ.
ಹ್ಮ್
ಆ ಕಾಪಿ ತಮಗೂ ಬಂದಿದೆ. ನಾನು ಬೇಕಾದ್ರೆ ಇದನ್ನು ತಗೊಂಡ್ಬರ್ತೇನೆ, ತಮಗೆ ಕೊಡ್ತೇನೆ ಬೇಕಾದ್ರೆ. ಬೇಡ, ತಾವು ಮಾಡುವುದು ಬೇಡ.
ಅಲ್ಲ, ನನಗೆ ಅದು ಸೌಜನ್ಯಂದು ಬರ್ದದ್ದು ಮಾತ್ರ ಇರುವಂತದ್ದು ಅದ್ರಲ್ಲಿ.
ಇಲ್ಲ, ಸರಿಯಾಗಿ ಓದಿ, ನಾನು ಓದಿ ಹೇಳ್ತೇನೆ, ಈಗ ಬರ್ತಾ ಇದೆ, ನಾನು ಓದಿ ಹೇಳ್ತೇನೆ, ನಾನು ಓದಿ ಹೇಳ್ತೇನೆ
ಇಲ್ಲ ಹೇಳ್ತಾನೆ ಮಟನ್ ಫೋನ್ ನೋಡಿ. ಹಾಗಾದ್ರೆ ಎಲ್ಲಿ ಇಡೀ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮ್ಗೆ ಫಂಡಮೆಂಟಲ್ ರೈಟ್ ಇಲ್ವಾ?
ನೋಡಿ. ಆ ಫಂಡಮೆಂಟಲ್ ರೈಟ್ ಲೋಕ ಅದನ್ನ ನೀವು ಮಾನ್ಯ ನ್ಯಾಯಾಲಯದಲ್ಲಿ ಕೇಳ್ಕೊಳ್ಳಿ.
ಈ ದೇಶದಲ್ಲಿ ಕಾನೂನು ಇಲ್ವಾ? ಹಾಗಾದ್ರೆ ನಮ್ಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕೇ ಇಲ್ವಾ?
ಮಾನ್ಯ ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ಅದನ್ನ ಮಾತ್ರ ಅದನ್ನ ಮಾತ್ರ ನಾವು ಮಾಡೋದು.
ಹಾಗಾದ್ರೆ ಏನ್ ಮಾನ್ಯ ನ್ಯಾಯಾಲಯ? ಏನ್ ಮಾನ್ಯ ನ್ಯಾಯಾಲಯ?
ಅದ್ ಅದನ್ನ ನಾನು ಹೇಳುದು ಮಾನ್ಯ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ, ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ, ಅದು ಸೌಜನ್ಯ
ಯಾವ ನ್ಯಾಯಾಲಯ ಸ್ವಾಮಿ ಇದು? ಯಾವ ನ್ಯಾಯಾಲಯ ಹೇಳಿರುವಂತದ್ದು? ಸೌಜನ್ಯನ ಪ್ರಕರಣದಲ್ಲಿ ಹೇಳಿರುವಂತದ್ದು, ಸೌಜನ್ಯನ ಪ್ರಕರಣ ಹೇಳಿರುವಂತದ್ದು. ನಾವು ಇವತ್ತು ಹೋರಾಟ ಮಾಡ್ತಿರುವಂತದ್ದು ಏನು?
ಸೌಜನ್ಯ ಪ್ರಕರಣ ಮತ್ತು ಅದೇ ರೀತಿ ಯಾವುದೇ
ಕಲ್ಕತ್ತಾದಲ್ಲಿ ಕಲ್ಕತ್ತಾದಲ್ಲಿ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆಗಿದೆ.
ನೀವು ನಾನು ಮಾತಾಡ್ಲಿಕ್ಕೆ ಬಿಡಿ ಇಲ್ಲಿಗೆ ನೀವು ಆದ್ರೆ ಮಾತಾಡಿಕೋರ್ನ
ಆರ್ ಪಣ್ಣ ವಿಡಿಯೋ ಪ್ಲೇ ಮಾರ ಅಂದ್ ಬೇಕಾಯ್ತು ಪ್ರತಿಭಟನೆ ಮನ್ಪಂಡ ಇದ್ದ ಯಾವ ಹುಡುಗಿ ಮಾಡ್ಲಿಕ್ಕೆ ಯಾರು ಮಾಡ್ಲಿಕ್ಕೆ ಇಲ್ವಾ?
ಆ? ಹಾಗಾದ್ರೆ ಪ್ರತಿಭಟನೆ ಮಾಡ್ಲಿಕ್ಕಿಲ್ಲ ಅಂತ ಹಾಗಾದ್ರೆ ಅತ್ಯಾಚಾರ ಮಾಡ್ತಾನೆ ಇಲ್ವಾ ಇಲ್ಲಿ?
ಬೇರೆ ಬೇರೆ ಯಾರು ಮಾಡಿ ಯಾರು ಎಲ್ಲರೂ ಬೇಕಾ ಯಾರು ಬೇಕಾದ್ರೂ ಮಾಡ್ಬಾರ್ದು ಸರ್, ಯಾರು ಬೇಕಾದ್ರೂ ಮಾಡ್ಬಾರ್ದು ಸರ್.
ಮಾತಾಡ್ ಮಾತಾಡಕ್ ಹೋಗ್ಬೇಡಿ. ಬ- ನಾ ಅವ್ರು ಕೂಡ ಮಾತಾಡ್ತಾ ಇದ್ದೇನೆ,
ಮತ್ತೆ
ಅಲ್ಲಲ್ಲ
ಮಧ್ಯೆ ಮಾತಾಡಕ್ ಹೋಗ್ಬೇಡಿ.
ಎಂತ ಸರ್, ಎಂತ ಸರ್
ಅಲ್ಲಲ್ಲ, ನಾನು ಹೇಳುವಂತದ್ದು
ನೀವು ಮಾತಾಡಕ್ ಹೋಗ್ಬೇಡಿ. ಇಲ್ಲಿ ಕೇಳಿ, ನಾವು ಇಲ್ಲಿ ಹಿರಿಯರಲ್ಲ, ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ, ಮಧ್ಯೆ ಮಾತಾಡುವಂತಿಲ್ಲ.
ಸೌಜನ್ಯ ಸೌಜನ್ಯ ವಿಷಯದಲ್ಲಿ ಮಾತಾಡ್ಲಿಕ್ಕೆಲ್ಲ ಅಂದ್ರೆ ಮಾತಾಡಿ ಸರ್, ಮಾತಾಡಿ
ಇಲ್ಲ ಇಲ್ಲ, ನೀವು ಮಾತಾಡ್ಬೇಡಿ, ನಾನು ಮಾತಾಡ್ತೇನೆ.
ಇದೇನು ಇದೆ ಇಲ್ಲ, ನಾನು ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ.
ನೋಡಿ ಸರ್, ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು.
ಒಂದು ಒಂದು ನಾನು ಹೇಳ್ತೇನೆ, ಸೌಜನ್ಯ ಮತ್ತು ಇತರೆ ಯಾವುದೇ ಸೌಜನ್ಯ ಇರಲಿ ಮತ್ತೆ ಯಾವುದೇ ಪ್ರತಿಭಟನೆಯನ್ನ ತಾವು ಮಾಡುವಂತಿಲ್ಲ.
ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ. ನಾವು ಈ ದೇಶದಲ್ಲಿ ಆ? ಅದು ಅವರು ಹಾಗೆ ಆರ್ಡರ್ ಮಾಡ್ಲಿಕ್ಕೆ ಯಾರು ಯಾರು ಪರ್ಮಿಷನ್ ಕೊಟ್ಟದ್ದು?
ಇಲ್ಲ,
ಆದ್ರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು.
ಸುಪ್ರೀಂ ಕೋರ್ಟ್ ನನಗೆ ಈ ಸದ್ ಇಲ್ಲ ಇಲ್ಲ ಕೇಳಿ ಮಹೇಶ್ ತಿಮರೋಡಿ ಅವರೇ ಕೇಳಿ,
ಸರ್, ನೀವು ಒಂದು ಹೈಯರ್ ಆಫೀಸರ್, ಸುಪ್ರೀಂ ಕೋರ್ಟ್ ಆದೇಶ ನೋಡಿ ನೀವು. ನಾವು ಸುಪ್ರೀಂ ಕೋರ್ಟಿನ ಆದೇಶವನ್ನು ಪಾಲನೆ ಮಾಡುವುದು. ಏನು ಸೌಜನ್ಯದ್ರಲ್ಲಿ ನಮ್ಗೆ ಏನೋ ಅದು ಇದು ಮಾಡಿದ್ದಾರೆ, ಅದಿರ್ಲಿ, ಅದರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಹೋಗುದಿಲ್ಲ.
ಇಲ್ಲಿ ಕಾಪಿ ಸದ್ಯ ತಗೊಂಡ್ಬರ್ತೇನೆ, ತಮಗೆ ಕೊಡ್ತೇನೆ ಕಾಪಿ, ಓದಿ.
ಅದು ಇರ್ಲಿ ಸರ್, ಅದು ಇರ್ಲಿ.
ತಮ್ಮಲ್ಲಿ ಎಲ್ಲ ಓದಿ ಬಲ್ಲವರು ಇದ್ದಾರೆ, ಅದನ್ನು ಓದಿ ಅದನ್ನ ತಮಗೆ ಹೇಳ.
ಹಾಗಾದ್ರೆ ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದಾ, ಹೈಕೋರ್ಟ್ ದೊಡ್ಡದಾ?
ಎಲ್ಲಾ ಕೋರ್ಟ್ಗಳು ನಮ್ಗೆ ದೊಡ್ಡವೆ, ಸುಪ್ರೀಂ ಕೋರ್ಟ್ ಇನ್ನೂ ದೊಡ್ಡದು ನಮಗೆ.
ಹಾ, ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ?
ಮಾನ್ಯ ಸುಪ್ ಎಲ್ಲಿ ಎಲ್ಲಿದೆ ತಮಗೆ ಇದೆ ಅದು?
ಆ ತರಿಸ್ತಾನೆ ಬೇಕಾದ್ರೆ ಈಗ ತರಿಸ್ತಾನೆ.
ಈ ಸುಪ್ರೀಂ ಕೋರ್ಟಿಂದ ಏನಾರು ಆದೇಶ ತರಿಸಿ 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 ತರಿಸಿ.
ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ?
ಇಲ್ಲ, ಹಾಗಲ್ಲ, ನಾನು ನ್ಯಾಯಾಲಯದ ಆದೇಶವನ್ನು ಆದೇಶವನ್ನು ಮಾತ್ರ ಹೇಳ್ತಾ ಇದ್ದೇನೆ.
ಹಾಗಾದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ಕಾನೂನಿನ ಕಾನೂನು.